ಧರ್ಮಸ್ಥಳ ಅಂತಂದ್ರೆ ಅದೊಂದು ಅನೇಕ ಲಕ್ಷಾಂತರ ಜನ ಜಗತ್ತಿನಾದ್ಯಂತ ಇರುವಂತಹ ಭಕ್ತರ ಶ್ರದ್ಧೆಯ ಧಾರ್ಮಿಕ ಕೇಂದ್ರ. ಸಿಬಿಐ ಅಂದರೆ ಹುಡುಗಾಟ ಅಲ್ಲ. Central Bureau of Investigation, central government ಕೇಂದ್ರದ ಒಂದು ತನಿಖಾ ಸಂಸ್ಥೆ ಅಂದರೆ ಹುಡುಗಾಟದ ಮಾತಲ್ಲ. ಇಂಥ ಸಣ್ಣ ಸಣ್ಣ ಸುಳ್ಳು ಆರೋಪ ಮಾಡೋದಕ್ಕೆ ಸಿಬಿಐ ತನಿಖಾ ಸಂಸ್ಥೆಗೇನು ತಲೆ ಕೆಟ್ಟಿದೆಯಾ? ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹೋರಾಟಗಳು ಒಂದು ರೀತಿಯಲ್ಲಿ ವಾದ ವಿವಾದ, ಗಲಾಟೆ, ಗದ್ದಲ, ಧರ್ಮವೂ ಕೂಡ ಅದಕ್ಕೆ ಎಂಟ್ರಿ ಕೊಟ್ಟಿರುವುದೆಲ್ಲ ಇಂಥ ಇವ್ರು ಯಾರೋ ಅಧಿಕಾರಿಗಳು ಮಾಡಿರುವಂಥ ಸಣ್ಣ ಪುಟ್ಟ ನಿರ್ಲಕ್ಷ್ಯಕ್ಕೆ, ಸಣ್ಣ ನಿರ್ಲಕ್ಷ್ಯ, ಒಂದು ಸಣ್ಣ ಜವಾಬ್ದಾರಿ, ಈ ಸಣ್ಣ ಜವಾಬ್ದಾರಿಯನ್ನು ಕೂಡ ಮಿನಿಮಮ್ ಪ್ರೊಫೆಷನಲಿಸಮ್ ಇಂದ, ಬದ್ಧತೆಯಿಂದ ನಡ್ಕೊಂಡಿದ್ದಿದ್ರೆ ಇವತ್ತು ಅಪರಾಧಿಗಳು ಬಹುಶಃ ಜೈಲಲ್ಲಿ. ಪೊಲೀಸ್ನವ್ರು ಯಾರು ನೀವು ಅದನ್ನ ಸಾಕ್ಷಿ ಹೇಳಿಲ್ಲ, ನೀವೇ ಕೇಳ್ತೀರಾ? ಸಿಬಿಐ ಯಾಕೆ ಹೇಳ್ತೀರಾ ನೀವು? ನಿಮ್ಗೇನಿದೆ ರೈಟ್ಸ್ ಹೇಳಕ್ಕೆ? ಒಟ್ಟಾರೆ ನೀವು ಏನು ದೋಷಾರೋಪಣೆಯನ್ನ ಮಾಡಿದ್ದೀರಾ ಇದನ್ನೆಲ್ಲವನ್ನು ಕೂಡ ಹಿಂಗೆ ಸಾರಾಸಗಟು ತಿರಸ್ಕಾರ ಮಾಡಿದ್ದಾರೆ ಡಾಕ್ಟರ್ ಆದಮ್. ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಈಶ್ವರ್ ಬಳ್ಳೇಕೆರೆ. ನನ್ನ ಹತ್ರ 438 ಪುಟಗಳ ಒಂದು ಕಡತವಿದೆ. ಈ ಕಡತ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಥದ್ದು. 2012 ಅಕ್ಟೋಬರ್ 9ರಂದು ಸೌಜನ್ಯ ಅನ್ನೋ ಹೆಣ್ಣುಮಗಳು ಕಾಲೇಜನ್ನ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದಂಥ ಸಂದರ್ಭದಲ್ಲಿ ಆ ಕ್ರೂರಿಗಳು ಅವಳ ಮೇಲೆ ಎರಗ್ತಾರೆ, ಅತ್ಯಾಚಾರವಾಗತ್ತೆ, ಕೊಲೆನೂ ಆಗತ್ತೆ. ಅದು ನಡೆದು ಬಹುತೇಕ ಇವತ್ತಿಗೆ 13 ವರ್ಷಗಳಾಗಿದ್ದಾವೆ. COD ತನಿಖೆ ಕೂಡ ನಡೆದಿದೆ. ಅದಕ್ಕಿಂತ ಹೆಚ್ಚಿಗೆ ಈ ದೇಶದ ಮಹಾ ತನಿಖಾ ಸಂಸ್ಥೆ CBI, Central Bureau of Investigation ಕೂಡ ತನಿಖೆ ನಡೀತು. ಈ ತನಿಖೆಯಿಂದ ಸಿಕ್ಕೊಬ್ಬ ಅಪರಾಧಿ ಸಂತೋಷ್ ರಾವ್ ಅವರನ್ನ ನಿರ್ದೋಷಿ ಅಂತ ಸಾಬೀತು ಮಾಡಿದ್ದು ಬಿಟ್ರೆ ಬೇರೆ ಇನ್ನೇನು ಡೆವಲಪ್ಮೆಂಟ್ ಕೂಡ ಕಂಡು ಬಂದಿಲ್ಲ. ಈ ನಡುವೆ ಕಳೆದ 3-4 ತಿಂಗಳ ಅವಧಿಯಿಂದ ಇತ್ತೀಚೆಗೆ 3-4 ತಿಂಗಳಲ್ಲಿ ಇಡೀ ಧರ್ಮಸ್ಥಳ ಒಂದು ರೀತಿಯಲ್ಲಿ ಜಗತ್ತಿನ ಗಮನವನ್ನ ಸೆಳೀತಾ ಇದೆ, ಫಾರ್ ಆಲ್ ನೆಗೆಟಿವ್ ರೀಸನ್ಗೋಸ್ಕರ. ಅಂದ್ರೆ ಇದ್ದಕ್ಕಿದ್ದಂತೆ ಬುರುಡೆ ಇಟ್ಕೊಂಡು ಒಬ್ಬ ಅನಾಮಿಕನೊಬ್ಬ ಬರ್ತಾನೆ, ಸಾವಿರಾರು ನೂರಾರು ಹೆಣ್ಣು ಮಕ್ಕಳನ್ನು ನಾನು ಧರ್ಮಸ್ಥಳದ ಸುತ್ತಮುತ್ತ ಹೂತಾಕಿದ್ದೀನಿ, ಅಸ್ಥಿಪಂಜರಗಳನ್ನು ನಾನು ಹೊರಗೆ ತೆಗಿತೀನಿ ಅಂತೇಳಿ ಒಂದು ರೀತಿಯ ಆತಂಕವನ್ನು ಸೃಷ್ಟಿ ಮಾಡ್ತಾನೆ. ಇಡೀ ಕರ್ನಾಟಕದ ಒಂದು ಕಡೆ ಧರ್ಮಸ್ಥಳ ಅಂತಂದ್ರೆ ಅದೊಂದು ಅನೇಕ ಲಕ್ಷಾಂತರ ಜನ ಜಗತ್ತಿನಾದ್ಯಂತ ಇರುವಂತಹ ಭಕ್ತರ ಶ್ರದ್ಧೆಯ ಧಾರ್ಮಿಕ ಕೇಂದ್ರ ಒಂದು ಕಡೆ, ಬಹಳ ಶ್ರದ್ಧೆ, ಧಾರ್ಮಿಕವಾಗಿ ದೈವಭಕ್ತಿ ಎಲ್ಲವೂ ಕೂಡ ಒಂದು ಕಡೆ. ಆದರೆ ಅದಕ್ಕೆ ವ್ಯತಿರಿಕ್ತವಾದಂಥ ಒಂದು ವಾತಾವರಣ ಕಳೆದ 3-4 ತಿಂಗಳಿಂದ ಸೃಷ್ಟಿಯಾಗ್ಬಿಡುತ್ತೆ. ಅಂದ್ರೆ ಸಾವಿರಾರು ಹೆಣಗಳು, ಅಸಹಜವಾದಂತಹ ಸಾವು, ರೇಪ್ ಮಾಡಿರುವಂತಹ ಸ್ಥಿತಿಯಲ್ಲಿದ್ದಂಥ ಹೆಣಗಳನ್ನು ಕೂಡ ನಾನು ಹೂತಾಕಿದ್ದೀನಿ ಅಂತ ಒಬ್ಬ ಅನಾಮಿಕ ಹೊರಗೆ ಬಂದು ಮಾತನಾಡ್ತಾನೆ. ಲಕ್ಕಿಲಿ ಅದು ತುಂಬಾ ಅವನು ಹೇಳಿದಂಥ ಆಪರಿಯಾದಂಥ ಅಸ್ಥಿಪಂಜರಗಳಲ್ಲಿ ಸಿಕ್ಕಿಲ್ಲ, ಹಂಗಂತೇಳಿ ಏನು ಸಿಕ್ಕೇ ಇಲ್ಲ ಅಂತನೂ ಕೂಡ ಇಲ್ಲ, ಒಂದಷ್ಟು ಸಿಕ್ಕಿದಾವೆ. ನಾವು ಕೂಡ ಕಳೆದ 3-4 ವರ್ಷಗಳಲ್ಲಿ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ the file ಕೂಡ RTI ಮೂಲಕ ಅನೇಕ ಕಡತಗಳನ್ನ, ದಾಖಲೆಗಳನ್ನ RTI ಮೂಲಕ ಪಡೆದುಕೊಂಡು ಅನೇಕ ಮುಚ್ಚಿ ಹೋಗಿರುವಂತಹ ವಿಚಾರಗಳನ್ನ ನಾವು ಬಹಿರಂಗ ಮಾಡಿದ್ದೀವಿ.
ಅದರಲ್ಲಿ ಪ್ರಮುಖವಾಗಿ ಸಿಬಿಐ ಗೌಪ್ಯವಾಗಿ ಸರ್ಕಾರಕ್ಕೆ ಕೊಟ್ಟಂತ ವರದಿಯನ್ನು ಕೂಡ ನಾವು ಬಹಿರಂಗಪಡಿಸಿದ್ದೀವಿ. ಅಂದ್ರೆ ಸೌಜನ್ಯಾಳ ಮರಣೋತ್ತರ ಪರೀಕ್ಷೆ ಅಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ಸಿಬಿಐ ಯಾವ ಸ್ವರೂಪದಲ್ಲಿ ಕೊಟ್ಟಿತ್ತು, ಆ ಪೋಸ್ಟ್ ಮಾರ್ಟಮ್ ನಡೆಯುವಂತಹ ಸಂದರ್ಭದಲ್ಲಿ ಏನೇನೆಲ್ಲ ಲೋಪಗಳಾಗಿದ್ದಾವೆ, ಅದಕ್ಕೆ ಕಾರಣರಾಗಿದ್ದಂತಹ ಡಾಕ್ಟರ್ ರಶ್ಮಿ, ಡಾಕ್ಟರ್ ಆದಮ್ ಅನ್ನೋರ ಬಗ್ಗೆ ಡೀಟೇಲ್ ಆಗಿ ಒಂದು ರಿಪೋರ್ಟ್ ಅನ್ನು ಕೂಡ ಸಿಬಿಐ ಸರ್ಕಾರಕ್ಕೆ ಕೊಟ್ಟಿತ್ತು. ಡಾಕ್ಟರ್ ರಶ್ಮಿ ಮತ್ತು ಡಾಕ್ಟರ್ ಆದಮ್ ಯಾವ ಪರಿಯಲ್ಲಿ ಮರಣೋತ್ತರ ಪರೀಕ್ಷೆಯಲ್ಲಿ ಲೋಪಗಳನ್ನು ಎಸಗಿದ್ದಾರೆ, ಕರ್ತವ್ಯ ಲೋಪವನ್ನು ಎಸಗಿದ್ದಾರೆ, ಮರಣೋತ್ತರ ಪರೀಕ್ಷೆಯನ್ನ ಸರಿಯಾಗಿ ಸಂಪೂರ್ಣವಾದಂಥ ರೀತಿಯಲ್ಲಿ ಕೊಡಬೇಕಾದಂಥ ಎಲ್ಲ ರಿಪೋರ್ಟ್ಗಳನ್ನ ಮುಚ್ಚಿಟ್ಟಿದ್ದಾರೆ ಅಥವಾ ಕರ್ತವ್ಯ ಲೋಪ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಮಾಡುತ್ತೆ. ಅದಕ್ಕಿಂತ ಜೊತೆಗೆ ಈ ಡಾಕ್ಟರ್ ರಶ್ಮಿ ಮತ್ತು ಡಾಕ್ಟರ್ ಆದಮ್ ಏನು ಕರ್ತವ್ಯ ಲೋಪ ಎಸಗಿದ್ದಾರೆ ಅವರ ವಿರುದ್ಧ ಉಗ್ರವಾದ ಕಠಿಣವಾದಂಥ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಒಂದು ಶಿಫಾರಸನ್ನು ಕೂಡ ಮಾಡುತ್ತೆ ಸಿಬಿಐ. ಸೊ ನಾವು ಕೂಡ ಆ ಹಿನ್ನೆಲೆಯಲ್ಲಿ the file ನಿಜಕ್ಕೂ ಕೂಡ ಸಿಬಿಐ ಅಂತ ಮಹಾ ತನಿಖಾ ಸಂಸ್ಥೆ ಒಂದು ಶಿಫಾರಸನ್ನ ಮಾಡಿದೆ. ಅಂದ್ರೆ ಮರಣೋತ್ತರ ಪರೀಕ್ಷೆಯಲ್ಲಿ ಲೋಪ ಮಾಡಿದ್ದಾರೆ ಅಧಿಕಾರಿಗಳು, ಡಾಕ್ಟರ್ಗಳು ಅನ್ನೋದೊಂದು ಶಿಫಾರಸು ಮಾಡಿತ್ತು. ಲೋಪವನ್ನು ಎಸಗಿದಂತಹ ವೈದ್ಯರ ಮೇಲೆ ಏನಾದರೂ ಕ್ರಮ ಜರುಗಿಸಿದೆಯಾ, ಕಠಿಣ ಕ್ರಮ ಜರುಗಿಸಿದೆಯಾ ಅಂತೇಳಿ the file ಒಂದು ಕುತೂಹಲವನ್ನ ರಾಜ್ಯದ ಜನರಿಗೆ ತಿಳಿಸ್ಬೇಕು ಅಂತ ಹೇಳಿ ಒಂದು RTIಯನ್ನು ಹಾಕ್ತು. ಆ RTI ಕೊಟ್ಟಂತ, RTI ಮೂಲಕ ಪಡೆದಂತ ಈ 438 ಕಡತಗಳಲ್ಲಿ ಏನೇನು ತಪ್ಪು ಮಾಡಿದ್ದಾರೆ ಡಾಕ್ಟರ್ ರಶ್ಮಿ ಮತ್ತು ಡಾಕ್ಟರ್ ಆದಮ್ ಅವರು ಏನೇನು ತಪ್ಪು ಮಾಡಿದ್ದಾರೆ ಅನ್ನೋ ದೋಷಾರೋಪಣೆ ಪಟ್ಟಿಯ ಡಾಕ್ಯುಮೆಂಟ್ ಇದು. ಅದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಡಾಕ್ಟರ್ ರಶ್ಮಿ ಅವರು ಕೊಟ್ಟಿಲ್ಲ, ಬಟ್ ಡಾಕ್ಟರ್ ಆದಮ್ ಅವರು ಏನು ದೋಷಾರೋಪಣೆ ಪಟ್ಟಿಯನ್ನ ಸಿಬಿಐ ಆರೋಪ ಮಾಡಿತ್ತು, ಮಹಾ ತನಿಖಾ ಸಂಸ್ಥೆ ಬಹುದೊಡ್ಡ ಇನ್ವೆಸ್ಟಿಗೇಷನ್ ಮಾಡಿ ಬಹುದೊಡ್ಡ ಆರೋಪವನ್ನು ಮಾಡಿ ಕಠಿಣ ಶಿಕ್ಷೆಗೆ ಒಳಪಡಿಸಿ ಅಂತ ಶಿಫಾರಸನ್ನು ಮಾಡದಂತ ಒಂದು ಮಹಾಸಂಸ್ಥೆಯ ಎಲ್ಲ ದೋಷಾರೋಪಗಳನ್ನ ಸಾರಾಸಗಟಾಗಿ ಆದಮ್ ಅವರು ತಿರಸ್ಕಾರ ಮಾಡ್ತಾರೆ. ಯಾವುದೇ ಕಠಿಣವಾದಂಥ ಕ್ರಮ ಇರಲಿ, ಒಂದು ಸಣ್ಣ ಪನಿಷ್ಮೆಂಟ್ ಅಲ್ಲ, ಸಣ್ಣ ಯಾವುದೇ ಕಾನೂನಾತ್ಮಕ ಕ್ರಮಗಳು ಆ ಇಬ್ಬರು ಡಾಕ್ಟರ್ ಮೇಲೂ ಕೂಡ ಜರುಗಲ್ಲ ಅನ್ನೋದು ಈ ಇಡೀ ಪ್ರಕರಣದ ದುರಂತ ಅಂತ ಹೇಳ್ಬೋದು. ಅಥವಾ ಎಲ್ಲೋ ಒಂದು ಕಡೆ ಕಾನೂನಿನ ಕಿಂಡಿಗಳ ಮೂಲಕ ಅಪರಾಧಿಗಳು ತಪ್ಪಿಸ್ಕೊಳ್ಳೋದಕ್ಕೆ ಯಾರೆಲ್ಲ ಸಹಾಯ ಮಾಡಿರಬಹುದು ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂಥ ಉದಾಹರಣೆ. ನಾನೀಗ ಚಾರ್ಜ್ ಶೀಟ್ನಲ್ಲಿ ಸಿಬಿಐ ಏನು ಆರೋಪ ಮಾಡಿತ್ತು, ಅದಕ್ಕೆ ಡಾಕ್ಟರ್ಗಳು ಏನು ಉತ್ತರ ಕೊಟ್ಟರು ಅನ್ನೋದನ್ನು ಹೇಳ್ತೀನಿ.
ಸೊ ಇದು 438 ಪುಟಗಳ ಕಡತ. ಈ ಕಡತದಲ್ಲಿ ಸೌಜನ್ಯಳ ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ರಶ್ಮಿ ಮತ್ತು ಡಾಕ್ಟರ್ ಆದಮ್ ಅವರು ಏನೆಲ್ಲ ಕರ್ತವ್ಯ ಲೋಪಗಳನ್ನು ಎಸಗಿದ್ದಾರೆ ಅಂತ ಸಿಬಿಐ ತನಿಖೆ ಮಾಡಿ ಒಂದು ವರದಿಯನ್ನು ದೋಷಾರೋಪಣೆ ಪಟ್ಟಿ ಕೊಟ್ಟಿರುವಂಥದ್ದು. ಮೊದಲನೇದಾಗಿ point number 1, point number 2, point number 3, point number 4, point number 5, 5 ಅಂಶಗಳು ಬಹು ಮುಖ್ಯವಾಗಿ ಕೊಟ್ಟಿರುವಂಥ ವಿಚಾರ. ಅದನ್ನ 5 ಅಂಶಗಳಿದ್ದಾವೆ. ಅದರಲ್ಲಿ ನಿಮಗೆ ಮೊದಲು ಓದಿ ಹೇಳ್ಬಿಡ್ತೀನಿ, ಅದರ ಡೀಟೇಲ್ ಎಕ್ಸ್ಪ್ಲನೇಷನ್ ಕೂಡ ಮತ್ತೆ ಮಾಡ್ತೀನಿ. ಅಂದ್ರೆ ಶವ ಪರೀಕ್ಷೆ ಅಂದ್ರೆ ಸೌಜನ್ಯ ಶವ ಪರೀಕ್ಷೆ ಮಾಡುವಾಗ ಪರೀಕ್ಷೆಗೆ ಅಗತ್ಯವಿರುವಷ್ಟು ವೆಜೈನಲ್ ಸ್ವಾಬ್ಸ್ ಅನ್ನ ಈ ಡಾಕ್ಟರ್ಗಳು DNA ಪರೀಕ್ಷೆಗೆ ಕೊಡ್ಲಿಲ್ಲ. ಅಂದ್ರೆ ಅವ್ರು ಕೊಟ್ಟಂತ ವೆಜೈನಲ್ ಸ್ವಾಬ್ಸ್ ಇದೆಯಲ್ಲ, ಅದು ಬಹಳ ಕಡಿಮೆ ಪ್ರಮಾಣದಲ್ಲಿ ಕೊಟ್ಟಿದ್ರು ಅನ್ನೋ ಆರೋಪವನ್ನ ಬಹಳ ಗಂಭೀರವಾಗಿ ಸಿಬಿಐ ಆರೋಪವನ್ನ ಮಾಡುತ್ತೆ. ಅದಕ್ಕೆ ಮೊದಲನೇ ಆರೋಪಕ್ಕೆ ಆದಮ್ ಅವರು ಉತ್ತರ ಕೊಡ್ತಾರೆ ಸ್ಪಷ್ಟವಾಗಿ. ಅವರು ಕೂಡ ಎಷ್ಟು ಸಾರಾಸಗಟಾಗಿ ಅದನ್ನ ತಿರಸ್ಕಾರ ಮಾಡ್ತಾರೆ ಅಂತಂದ್ರೆ, ಶವ ಪರೀಕ್ಷೆ ಮಾಡುವಾಗ ಅಂದ್ರೆ ಆದಮ್ ಅವರು ಅದಕ್ಕೆ ಉತ್ತರ ಕೊಟ್ಟಿರುವಂತದ್ದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯಲ್ಲಿ, ಅಂದ್ರೆ ವೈದ್ಯಕೀಯ ಎನ್ಕ್ವೈರಿನಲ್ಲಿ ಅವ್ರು ಇಂಟರ್ನಲ್ ಎನ್ಕ್ವೈರಿ ನಡೀತದಲ್ಲ ಅವಾಗ, ಅಂದ್ರೆ ಶಿಫಾರಸ್ ಮಾಡಿತ್ತಲ್ಲ ಏನಾರು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಸಿಬಿಐ, ಅದಕ್ಕೋಸ್ಕರ ಈ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡುತ್ತೆ. ಆ ಎನ್ಕ್ವೈರಿಯಲ್ಲಿ ಆದಮ್ ಉತ್ತರ ಕೊಡ್ತಾರೆ, ಶವ ಪರೀಕ್ಷೆ ಮಾಡುವಾಗ ನಾವು ಖಂಡಿತವಾಗ್ಲೂ ಅಗತ್ಯವಿರುವಷ್ಟು ಪ್ರಮಾಣದ ವೆಜೈನಲ್ ಸ್ವಾಬ್ಸ್ ಅನ್ನ ತೆಗೆದು DNA ಪರೀಕ್ಷೆಗೆ ಕಳಿಸಿದೀವಿ. ಅಂದ್ರೆ ಇಲ್ಲೊಂದು ನೀವು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಈ ದೇಶದ ಮಹಾ ತನಿಖಾ ಸಂಸ್ಥೆ ಸಿಬಿಐ ಹೇಳಿದೆ ನೀವು ಕಡಿಮೆ ಪ್ರಮಾಣ ಕೊಟ್ಟಿದ್ದೀರಾ, DNA ಪರೀಕ್ಷೆಗೆ ಸಾಕಾಗದೇ ಇರುವಷ್ಟು ವೆಜೈನಲ್ ಸ್ವಾಬ್ ಅನ್ನ ತೆಗೆದು ಅಲ್ಪ ಪ್ರಮಾಣದಲ್ಲಿ ಕೊಟ್ಟಿದ್ದೀರಾ, ಅದರಲ್ಲಿ DNA ಪರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಸಿಬಿಐ ವರದಿ ಕೊಟ್ರೆ, ಇನ್ವೆಸ್ಟಿಗೇಷನ್ ಮಾಡಿ ಬಹಳ ಸಿಂಪಲ್ ಆಗಿ ಡಾಕ್ಟರ್ ಹೇಳ್ತಾರೆ, ನಾವು ಕೊಟ್ಟಿದ್ದೀವಿ, ನಾನು ಅಗತ್ಯ ಇರುವಷ್ಟು ಪ್ರಮಾಣದ ಸ್ವಾಬ್ಸ್ ಅನ್ನ, ವೆಜೈನಲ್ ಸ್ವಾಬ್ಸ್ ಅನ್ನ ನಾವು ಕೊಟ್ಟಿದ್ದೀವಿ, ನೀವೇ ನಮ್ಮ ಮೇಲೆ ತಪ್ಪು ಆರೋಪವನ್ನ ಮಾಡ್ತಿದ್ದೀರಾ ಅಂತ ಮಹಾ ತನಿಖೆ ಸಿಬಿಐ ಮೇಲೇನೆ ಸಿಬಿಐಗೆ ಉತ್ತರ ಕೊಡ್ತಾರೆ ಆದಮ್ ಅವರು. ಸೊ ಅಗತ್ಯ ಪ್ರಮಾಣದ ವೆಜೈನಲ್ ಸ್ವಾಬ್ಸ್ ಅನ್ನ ಕಳಿಸಿಲ್ಲ ಅಂತ DNA ವರದಿಯಲ್ಲಿ ಅಂತ ತಿಳಿಸಿಲ್ಲ. ಅಂದ್ರೆ ನೀವ್ ಹೇಳ್ತಾ ಇರೋದು ಅಷ್ಟೇನೆ ಸಿಬಿಐ, ಬಟ್ ಆ ವರದಿನಲ್ಲಿ ಎಲ್ಲೂ ತಿಳಿಸಿಲ್ಲ. ಸಾಕ್ಷಿದಾರರು ಸಹ ಅವರ ಹೇಳಿಕೆಯಲ್ಲಿ ಈ ಬಗ್ಗೆ ಯಾವುದೇ ಆರೋಪ ಮಾಡಿಲ್ಲ. ಸಾಕ್ಷಿದಾರರು ಅಂದ್ರೆ ಬೇರೆ ಯಾರೂ ಅಲ್ಲ, ಬಹಳ ಕುತೂಹಲವಾಗಿ ಗಮನಿಸಿ, ಸಾಕ್ಷಿದಾರರು ಅಂತ ಇಲ್ಲಿ ಪದೇ ಪದೇ ಬರುತ್ತೆ. ಈ 5 ಅಂಶಗಳಲ್ಲಿ ಡಾಕ್ಟರು, ಸಾಕ್ಷಿದಾರರು, ಸಾಕ್ಷಿದಾರರು, ಸಾಕ್ಷಿದಾರರು ಅದ್ರ ಬಗ್ಗೆ ಏನು ಹೇಳಿಲ್ಲ, ಸಾಕ್ಷಿದಾರರು ಅದ್ರ ಗಮನ ಹರಿಸಿಲ್ಲ, ಸಾಕ್ಷಿದಾರರು ನಮಗೆ ಸೂಚನೆ ಕೊಟ್ಟಿಲ್ಲ ಅಂತೆಲ್ಲ ಹೇಳ್ತಾರೆ. ಈ ಸಾಕ್ಷಿದಾರರು ಅಂದ್ರೆ ಬೇರೆ ಯಾರೂ ಅಲ್ಲ, ಅವತ್ತು ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ ಆ ಪೊಲೀಸ್ ಠಾಣೆಯಲ್ಲಿದ್ದಂತ ಪೊಲೀಸ್ ಅಧಿಕಾರಿ. ಇಷ್ಟೇ. ಸಾಕ್ಷಿದಾರರು ಅಂದ್ರೆ ನಿಮಗೆ ಕನ್ಫ್ಯೂಷನ್ ಆಗೋದು ಬೇಡ, ಬೇರೆ ಯಾರು ಅಂತ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಅವತ್ತು ತನಿಖೆಯ ಸಂದರ್ಭದಲ್ಲಿದ್ದಂಥ ಪೊಲೀಸ್ ಅಧಿಕಾರಿಗಳೇ ಸಾಕ್ಷಿದಾರರು. ಇಲ್ಲಿ ಆ ಪೊಲೀಸರು ಕೂಡ ಅದನ್ನ ತಿಳಿಸಿಲ್ಲ, ಅವರು ವೆಜೈನಲ್ ಸ್ವಾಬ್ನ ಜಾಸ್ತಿ ಕೊಟ್ಟಿಲ್ಲ, ವೆಜೈನಲ್ ಸ್ವಾಬ್ಸ್ನ ಜಾಸ್ತಿ ಕೊಟ್ಟಿಲ್ಲ ಅಂತ ಪೊಲೀಸರೇ ಆರೋಪ ಮಾಡ್ತಿಲ್ಲ, ನೀವ್ಯಾರು ಆರೋಪ ಮಾಡೋದಕ್ಕೆ ಅಂತ ಸಿಬಿಐಗೆ ಆದಮ್ ಅವರು ಉತ್ತರ ಕೊಡ್ತಾರೆ. ಸೊ ಯಾವುದೇ ನೋಡಿ, ಸಾಕ್ಷಿದಾರರು ಸಹ ಅವರ ಹೇಳಿಕೆಯಲ್ಲಿ ಈ ಬಗ್ಗೆ ಯಾವುದೇ ಆರೋಪವನ್ನ ಮಾಡಿಲ್ಲ. ಮತ್ತೆ ಈ ಆರೋಪವನ್ನ ಸಮರ್ಥಿಸುವ ಸಾಕ್ಷ್ಯಾಧಾರವನ್ನ ನೀವೇನು ಒದಗಿಸಿಲ್ಲ, ಸಿಬಿಐ ನೀವೇನು ಒದಗಿಸಿಲ್ಲ ಅಂತ ಆದಮ್ ಅವರು ಮೊದಲನೇ ಪ್ರಶ್ನೆಗೆ ಸಂಪೂರ್ಣವಾಗಿ ಉತ್ತರ ಕೊಡ್ತಾರೆ. ಸೊ ನೆಕ್ಸ್ಟ್ ಎರಡನೇದು ಸಿಬಿಐ ಆರೋಪ ಮಾಡುವಂಥದ್ದು ಆದಮ್ ಅವ್ರ ಮೇಲೆ, ಹೊಟ್ಟೆಯಲ್ಲಿ ಜೀರ್ಣವಾಗದ ಸಣ್ಣ ಕರುಳಿನಲ್ಲಿ ಅರ್ಧಂಬರ್ಧ ಜೀರ್ಣವಾಗಿರುವ ಆಹಾರವಿದೆ ಅಂತ ತಪ್ಪು ತಪ್ಪಾಗಿ ನೀವು ಮಾಹಿತಿ ಕೊಟ್ಟಿದ್ದೀರಾ ಅಂತ ಹೇಳ್ತದೆ ಸಿಬಿಐ. ಸಿಬಿಐ ಇನ್ವೆಸ್ಟಿಗೇಷನ್ ಸುಳ್ಳ ತಪ್ಪ ಅದು ಬೇರೆ ಪ್ರಶ್ನೆ. ಬಟ್ ಮತ್ತೆ ಡಾಕ್ಟರ್ ಹೇಳ್ತಾರೆ, ಡಾಕ್ಟರ್ ರಶ್ಮಿ ಮತ್ತು ಡಾಕ್ಟರ್ ಆದಮ್. ಬಟ್ ರಶ್ಮಿ ಅವರು ಇಲ್ಲಿ ಬರೋದಿಲ್ಲ ಪಿಕ್ಚರಿಗೆ, ನಿಮಗೆ ಪದೇ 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 ಹೇಳ್ತೀನಿ. ರಶ್ಮಿ ಅವರ ಕತೆ ಬೇರೆ ಇದೆ, ಅದನ್ನ ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ. ಅದು ಬಹಳ ಇಂಟ್ರೆಸ್ಟಿಂಗು, ಬಹಳ ಕುತೂಹಲ ಅದು. ಈಗ ಆದಮ್ ಅವ್ರು ಹೇಳ್ತಾರೆ ಇಲ್ಲಿ, ಮರಣೋತ್ತರ ಪರೀಕ್ಷೆಯಲ್ಲಿ ಮೃತರ ಹೊಟ್ಟೆಯಲ್ಲಿ ಅಂದ್ರೆ ಸೌಜನ್ಯಳ ಹೊಟ್ಟೆಯಲ್ಲಿ ಜೀರ್ಣವಾದ ಹಾಗೂ ಸಣ್ಣ ಕರುಳಿನಲ್ಲಿ ಅರ್ಧಂಬರ್ಧ ಜೀರ್ಣವಾಗಿರುವ, ಸಣ್ಣ ಕರುಳು ದೊಡ್ಡ ಕರುಳು ಇದ್ದೇ ಇರುತ್ತೆ. ಸೊ ಸಣ್ಣ ಕರುಳಿನಲ್ಲಿ ಜೀರ್ಣವಾಗಿರುವಂಥದ್ದು, ಹಾಗೆ ಸಣ್ಣ ಕರುಳಿನಲ್ಲಿ ಅರ್ಧಂಬರ್ಧ ಜೀರ್ಣವಾಗಿರುವ ಆಹಾರ ಇರುತ್ತೆ, ಇದ್ದೇ ಇದೆ ಅನ್ನೋದನ್ನ ತಿಳಿಸಿರೋದು ನಿಜನೇ, ನಾವು ತಿಳಿಸಿರೋದು ನಿಜ, ನಾವೇನು ಸುಳ್ಳು ಹೇಳಿಲ್ಲ. ಇಬ್ಬರು ವೈದ್ಯಾಧಿಕಾರಿಗಳು ಇದನ್ನ ಪರಿಶೀಲಿಸಿಯೇ ಈ ಮಾಹಿತಿಯನ್ನ ನೀಡಿರ್ತೇವೆ, ಯಾವುದೇ ತಪ್ಪು ಮಾಹಿತಿಯನ್ನ ನಾವು ನೀಡಿಲ್ಲ, ಇದು ಆಧಾರವಿಲ್ಲದ ಆರೋಪವಾಗಿದೆ ಅಂತ ಹೇಳ್ತಾ ಅವರು ಮತ್ತೆ ಅವರನ್ನ ಪೊಲೀಸ್ನವ್ರನ್ನ ಎಳ್ಕೊಂಡು ಬರ್ತಾರೆ. ಸಾಕ್ಷಿದಾರರು ಅಂದ್ರೆ ಪೊಲೀಸ್ನವರು ಸಹ ಈ ಬಗ್ಗೆ ಅವರ ಹೇಳಿಕೆಯಲ್ಲಿ ಯಾವುದೇ ಆರೋಪವನ್ನ ನಮ್ಮ ಮೇಲೆ ಮಾಡಿಲ್ಲ, ಈ ಸಾಕ್ಷ್ಯಾಧಾರದ ಅವರು ಮತ್ತೆ ಯಾವುದೇ ಸಾಕ್ಷಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒದಗಿಸಿಲ್ಲ. ನೀವು ಸಿಬಿಐ ತನಿಖೆ, ಅವರ ತನಿಖೆಯನ್ನೇ ಇವರು ಪ್ರಶ್ನೆ ಮಾಡ್ತಿದ್ದಾರೆ, ನಿಮ್ದೇ ಸುಳ್ಳು ಅಂತ. ಸೊ ಸುಳ್ಳು ಯಾರು, ಸತ್ಯ ಯಾರು ಅನ್ನೋದನ್ನ, ಯಾರು ಎಲ್ಲಿ ದಿಕ್ಕು ತಪ್ಪಿಸಿದ್ದಾರೆ ಇಡೀ ಪ್ರಕರಣವನ್ನ ಅನ್ನೋದನ್ನ ನಾನು ವೀಕ್ಷಕರಿಗೆ ಬಿಡ್ತೀನಿ. ಮತ್ತೆ ಮೂರನೇ ದೋಷಾರೋಪಣಾ ಪಟ್ಟಿಯಲ್ಲಿ ಹೇಳ್ತಾರೆ ಸ್ಪಷ್ಟವಾಗಿ, ವಿಸೆರಾ ಸಂಗ್ರಹಣೆ. This is very very important. ಈ ಕೇಸಲ್ಲಿ ವಿಸೆರಾ ಸಂಗ್ರಹಣೆ ಇದೆಯಲ್ಲ, ಇಲ್ಲಿ ನಿಮಗೆ ಸಾಕಷ್ಟು ಅನುಮಾನಗಳು ಪೊಲೀಸ್ ಇಲಾಖೆ ಮೇಲೆ ಬರುತ್ತೆ, ಡಾಕ್ಟರ್ ಮೇಲೆ ಬರುತ್ತೆ, ಸಹಜವಾಗಿ ಬರುತ್ತೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ವಿಸೆರಾ ಸಂಗ್ರಹಣೆಯನ್ನ ಅಂದ್ರೆ ಹೊಟ್ಟೆ ಹಾಗೂ ಅದರಲ್ಲಿರುವ ಪದಾರ್ಥ, ಲಿವರ್, ಕಿಡ್ನಿ ಇತ್ಯಾದಿ ಸಮರ್ಪಕವಾಗಿ ಮಾಡದೇ ಇರುವುದು. ವಿಸೇರಾ ಅಂದ್ರೆ ಸಾಮಾನ್ಯವಾಗಿ ಲೇಮ್ಯಾನ್ಗಳಿಗೆ ಗೊತ್ತಾಗೋದಿಲ್ಲ, ನಮಗೂ ಕೂಡ ಅದು ಗೊತ್ತಾಗೋದಿಲ್ಲ. ವಿಸೇರಾ ಅಂದ್ರೆ ಇದು ವೈದ್ಯಕೀಯ ಪರಿಭಾಷೆ. ಏನದು ಇಂಥ ಸಂದರ್ಭದಲ್ಲಿ ಯಾಕೆ ಅದನ್ನ ವೆರಿ ವೆರಿ ಇಂಪಾರ್ಟೆಂಟ್, ಇಂಥ ಅಸಹಜ ಸಾವು, ರೇಪ್ ಅಥವಾ ಮರ್ಡರ್ ಅಥವಾ ಯಾವುದೇ ರೀತಿ ವಿಷ ಕುಡಿದಿರುವಂಥ ಸಂದರ್ಭದಲ್ಲಿ ಈ ಸಾವು ಯಾವ ಕಾರಣಕ್ಕೆ ಆಗಿದೆ. ಸಪೋಸ್ ವಿಷ ಕುಡಿದಿದ್ರೆ ಅದರ ಅಷ್ಟು ಆ ಕರುಳಿನ ಭಾಗದಲ್ಲಿ ಆ ವಿಷವನ್ನ ಸಂಗ್ರಹ ಮಾಡಿ ಅದನ್ನ ಒಂದು ಪ್ರಿಸರ್ವೇಟಿವ್ ಅಲ್ಲಿ ಇಟ್ಬಿಟ್ಟು ಅದನ್ನ ಸಂರಕ್ಷಣೆ ಮಾಡಿ ಅದನ್ನ ಫೊರೆನ್ಸಿಕ್ ಲ್ಯಾಬಿಗೆ ಕಳಿಸಿ ಅದು ಇಲ್ಲಿಯವರೆಗೂ ಆ ಹೊಟ್ಟೆನಲ್ಲಿ ಯಾವ ವಿಷವನ್ನ ಬೆರ್ತಿದೆ ಅಂದ್ರೆ ಈ ಪ್ರಕರಣ, ಈ ಅಸಹಜ ಸಾವು, ಈ ರೇಪ್ ಆಗಿರುವಂತ ಸಂದರ್ಭದಲ್ಲಿ ಈ ಏನೇನೆಲ್ಲ ಸಂಭವಿಸಿದೆ ಅನ್ನೋದಕ್ಕೆ ಇದನ್ನ ಆಕ್ಚುಲಿ ಬಹಳ ಇಂಪಾರ್ಟೆಂಟ್ ಆಗಿ ವಿಸೆರಾ ಸಂಗ್ರಹಣೆ ಮಾಡುವಂಥದ್ದು ಡಾಕ್ಟರ್ಗಳ ಆಕ್ಚುಲಿ ಕರ್ತವ್ಯ ಆಗ್ಬೇಕಾಗಿತ್ತು, ಮೂಲಭೂತ ಕರ್ತವ್ಯ ಆಗ್ಬೇಕಾಗಿತ್ತು ಇಂಥ ಪ್ರಕರಣದಲ್ಲಿ. ಅಂದ್ರೆ ರೇಪ್ ಅಂಡ್ ಮರ್ಡರ್ ಆಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಕ್ಕೆ ಆಗ್ಬೇಕಾಗಿತ್ತು, ಡಾಕ್ಟ್ರೇ ಖುದ್ದಾಗಿ ಇದನ್ನು ಮಾಡಬೇಕಾಗಿತ್ತು. ಬಟ್ ಸಿಬಿಐ ಹೇಳುತ್ತೆ ವಿಸೇರಾ ಸಂಗ್ರಹಣೆಯನ್ನ ಮಾಡಿಲ್ಲ ಅಂತ. ವಿಸೇರಾ ಸಂಗ್ರಹಣೆಯನ್ನ ಸಮರ್ಪಕವಾಗಿ ಮಾಡದೇ ಇರುವಂಥದ್ದು ಇವರಿಬ್ಬರು ಆರೋಪ ಡಾಕ್ಟರ್ಗಳದ್ದು ಅಂತ ಹೇಳುತ್ತೆ. ಬಟ್ ಇವ್ರು ಹೇಳ್ತಾರೆ, ಆದಮ್ ಅವರು ಉತ್ತರ ಕೊಡ್ತಾರೆ, ಮೃತರ ಶವಪರೀಕ್ಷಾ ಸಂದರ್ಭದಲ್ಲಿ ಮರಣ ಅಂದ್ರೆ ಸಾವು ಹೇಗೆ ಸಂಭವಿಸ್ತು ಅನ್ನೋದ ನಮಗೆ ಗೊತ್ತಾಗೋಯ್ತು. ಇಬ್ಬರು ಪರೀಕ್ಷೆ ಮಾಡಿದ ಇಬ್ಬರು ವೈದ್ಯಾಧಿಕಾರಿಗಳಾದ ನಾವು ನಿರ್ದಿಷ್ಟವಾದ ಅಭಿಪ್ರಾಯಕ್ಕೆ ಬಂದಿದ್ದರಿಂದ ವಿಸೇರಾ ಸಂಗ್ರಹಣೆ ಮಾಡಿರುವುದಿಲ್ಲ. ನಮ್ಗೆ ಆಲ್ರೆಡಿ ಗೊತ್ತಾಗೋಯ್ತು ಈ ಮಗು ಹೆಂಗ್ ಸತ್ತಿದೆ ಅನ್ನೋದು ನಮಗೆ ಗೊತ್ತಾಗೋಯ್ತು, ವಿಸೇರಾ ಸಂಗ್ರಹಣೆ ಮಾಡೋ ಅವಶ್ಯಕತೆ ಬಂದಿಲ್ಲ ಅಂತ ಮೊದಲು ಹೇಳ್ತಾರೆ. ಡಾಕ್ಟರ್ ಹೇಳ್ತಾರೆ ನಮಗೆ ಗೊತ್ತಾಯ್ತು ಇದನ್ನ ಸಂಗ್ರಹಣೆ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಶವ ಪರೀಕ್ಷಾ ನಿಯಮದ ಪ್ರಕಾರ ಶವಪರೀಕ್ಷೆ ನಡೆಯುವ ವೈದ್ಯರುಗಳು ಮರಣದ ಕಾರಣದ ಬಗ್ಗೆ ಅಂತಿಮ ಅಭಿಪ್ರಾಯಕ್ಕೆ ಬಂದಿದ್ದಲ್ಲಿ ವಿಸೇರಾ ಸಂಗ್ರಹಣೆ ಮಾಡುವ ಅವಶ್ಯಕತೆ ಇರುವುದಿಲ್ಲ ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ವಿಸೇರಾ ಸಂಗ್ರಹಣೆ ಮಾಡೋದ್ರ ಬಗ್ಗೆ ಪೊಲೀಸರು ಸೂಚನಾ ಪತ್ರದಲ್ಲಿ ವಿಸೇರಾ ಸಂಗ್ರಹಿಸಲು ಕೋರಿಕೆ ಸಲ್ಲಿಸಿದ್ದಲ್ಲಿ ಮಾತ್ರ ವಿಸೇರಾ ಸಂಗ್ರಹಣೆ ಮಾಡ್ತೀವಿ ಹೊರತು ಪೊಲೀಸರು ನಮಗೆ ಆ ಸೂಚನೆನೇ ಕೊಟ್ಟಿಲ್ಲ. ವಿಸೇರಾ ಸಂಗ್ರಹ ಬಹಳ ಇಂಪಾರ್ಟೆಂಟ್. ಇಂಥ ಅಸಹಜ ಸಾವಿನ ಪ್ರಕರಣದಲ್ಲಿ ಯಾವುದೇ ಸಣ್ಣ ಪುಟ್ಟ ವಿಷ ಕುಡಿದ್ರೆ, ಕೊಲೆ ಆದರೆ, ಅತಿ ಏನೋ ಅಸಹಜ ಸಾವಿನಲ್ಲಿ ವಿಸೇರಾ ಸಂಗ್ರಹಣೆಯನ್ನು ಮಾಡ್ತಾರೆ. ಆದರೆ ಇದು ಗಂಭೀರವಾದಂತಹ ಪ್ರಕರಣದಲ್ಲಿ ಪೊಲೀಸರು ಸೂಚನೆ ಕೊಟ್ಟಿಲ್ಲ, ಹಾಗಾಗಿ ನಾವು ವಿಸೇರಾ ಸಂಗ್ರಹಣೆಯನ್ನ ಮಾಡಿಲ್ಲ ಅಂತ ಈ ಡಾಕ್ಟರ್ಗಳು ಆದಮ್ ಈ ಸಿಬಿಐನ ವರದಿಗೆ ಉತ್ತರವನ್ನು ಕೊಡ್ತಾರೆ. ಸೊ ಇಲ್ಲೇನೆ ಇಡೀ ಇಲ್ಲಿ ಲೋಪವನ್ನ ಎಸಗಿದ್ ಯಾರು ಅಂದ್ರೆ ಬೆಳ್ತಂಗಡಿ ಆವತ್ತು ನಡೆದಂತ ಪೊಲೀಸ್ ತನಿಖಾಧಿಕಾರಿನಾದ್ರೂ ಕೂಡ ಈ ವಿಸೇರಾ ಸಂಗ್ರಹಣೆ ಇವತ್ತಲ್ಲ ನಾಳೆ ಈ ಸಾವಿನ ಸ್ವರೂಪ ಎಂಥದ್ದು ಅನ್ನೋದು ಫೋರೆನ್ಸಿಕ್ ಲ್ಯಾಬ್ ಮೂಲಕ ಗೊತ್ತಾಗ್ಬೋದು. ಅಲ್ಲಿ ಫಿಂಗರ್ ಪ್ರಿಂಟು ಮತ್ತೊಂದು ಮಗದೊಂದು ಏನಾದರೂ ಒಂದು ಆ ಅಪರಾಧಿಯ ಸುಳಿವು ಸಿಗಬಹುದು ಅನ್ನೋ ಕಾರಣಕ್ಕೆ ಸಂಗ್ರಹಣೆ ಮಾಡಬೇಕಾಗಿತ್ತು, ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸ್ಬೇಕಾಗಿತ್ತು, ಅದನ್ನು ಇವತ್ತಿಗೂ ಕೂಡ ಪ್ರಿಸರ್ವೇಟಿವ್ ಮಾಡಬೇಕಾಗಿತ್ತು. ಅಂಥದ್ದೊಂದು ಸಂಗ್ರಹಣೆ ಇಲ್ಲಿ ಆಗಿಲ್ಲ ಅನ್ನೋದು ಸಿಬಿಐನ ಬಹುದೊಡ್ಡ ಆರೋಪ. ಅದನ್ನ ಇವರು ಸಹಜವಾಗಿ ಡಾಕ್ಟರ್ ತಳ್ಳಿ ಹಾಕಿದ್ದಾರೆ. ಇನ್ನು ನಾಲ್ಕನೇದು, ಇದು ಕೂಡ ಅಷ್ಟೇನೆ, ಸಿಬಿಐ ತಪ್ಪ, ಸಿಬಿಐ ಕಣ್ಣಿಗೆ ಕಂಡಿದ್ದು ಸುಳ್ಳ, ಅಂದ್ರೆ ಆ ಡಾಕ್ಟರ್ ಹೇಳ್ತಾ ಇರೋದು ಸುಳ್ಳ, ಯಾವ್ದು ಸುಳ್ಳು ಯಾವ್ದು ಸತ್ಯ ಅನ್ನೋದು ಟೋಟಲಿ ಇದನ್ನ ಗೊಂದಲಕ್ಕೊಳಗಾಗುತ್ತೆ. ಸಿಬಿಐ ಹೇಳುತ್ತೆ, ಸೌಜನ್ಯ ಕುಮಾರಿ ಸೌಜನ್ಯಳ ಬಲಹಸ್ತದ ಹಿಂಬದಿಯಲ್ಲಿ ವೃತ್ತಾಕಾರದ ಒಂದು ಸರ್ಕಲ್ ಸ್ವರೂಪದ ಕಣ್ಣಿಗೆ ಕಾಣಿಸುವ ಗಾಯದ ಗುರುತಿದ್ದರೂ ಸಹ ಮರಣೋತ್ತರ ಪರೀಕ್ಷೆಯಲ್ಲಿ ಅದನ್ನು ನಮೂದಿಸದೇ ಇರುವ ಕುರಿತು. ಸಹಜವಾಗಿ ಏನೋ ಒಂದು ಕೈ ಕಚ್ಚಿರ್ತಾರೆ, ಏನೋ ಒಂದು ಆಗಿರ್ತದೆ, ಅದ್ರ ಸರ್ಕಲ್ ಸಿಬಿಐಗೆ ಗೊತ್ತಾಗುತ್ತೆ. ಕೈಯಲ್ಲಿ ಬಲಗೈಯಲ್ಲಿ ಅವಳದು ಒಂದು ಸರ್ಕಲ್ ಥರದ್ದೊಂದು ವೃತ್ತಾಕಾರದ ಗಾಯ ಇತ್ತು, ಅದನ್ನು ಯಾಕೆ ನೀವು ಮೆನ್ಷನ್ ಮಾಡಿಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ? ಸೊ ಬಹಳ ಗುರುತರವಾದಂಥ ಆರೋಪವನ್ನು ಸಿಬಿಐ ಮಾಡುತ್ತೆ. ಇದಕ್ಕೆ ಡಾಕ್ಟರ್ ಆದಮ್ ಬಹಳ ಚೆನ್ನಾಗಿ ನೀವು ಯಾವ ರೀತಿಯಾಗಿ ಇದೊಂದು ಸಣ್ಣ ಮಕ್ಕಳ ಆಟ ಅನ್ಕೊಂಡ್ಬಿಟ್ಟವ್ರೆ ಸಿಬಿಐ ಅಂತಂದ್ರೆ, ನೀವು ಕೊಟ್ಟರದೇ ಸುಳ್ಳು ಅಂತ ಹೇಳ್ಬಿಡ್ತಾರೆ ಅವರು. ಈ ಆರೋಪ ನಾನು ಒಪ್ಪದೇ ಇಲ್ಲ ಅಂತ ಹೇಳ್ತಾರೆ. ಪರಾಕ್ ಏನ್ ಮೊದಲನೇ ಸೆಂಟೆನ್ಸ್ ಏನೋ ಹೇಳ್ತಾರೆ ಡಾಕ್ಟರ್ ಆದಮ್, ಈ ಆರೋಪವನ್ನು ನಾನು ಸುತರಾಮ್ ಒಪ್ಪೋದಿಲ್ಲ. ಮೃತರ ಬಲಹಸ್ತದ ಹಿಂಬದಿಯಲ್ಲಿ ವೃತ್ತಾಕಾರದ ಕಣ್ಣಿಗೆ ಕಾಣುವ ಯಾವುದೇ ಗಾಯದ ಗುರುತುಗಳೇ ಇರಲಿಲ್ಲ.
ಈ ಕಡೆ ಸಿಬಿಐ ನೋಡಿದ್ದೇ ಸತ್ಯನಾ, ಸಿಬಿಐ ಕೊಟ್ಟ ದೋಷಾರೋಪಣಾ ಪಟ್ಟಿಯಲ್ಲಿ ಕೊಟ್ಟಿದ್ದೆ ಸತ್ಯವಾ, ಆದಮ್ ಹೇಳ್ತಿರೋದು ಸತ್ಯನಾ, ಇಲ್ಲಿ ಯಾರು ಸತ್ಯವನ್ನ ಮರೆಮಾಚುತ್ತಿದ್ದಾರೆ ಅನ್ನೋದನ್ನ ಜನಗಳಿಗೆ ಬಿಡ್ತೀನಿ. ವೃತ್ತಾಕಾರದ ಕಣ್ಣಿಗೆ ಕಾಣಿಸುವ ಯಾವುದೇ ಗಾಯದ ಗುರುತುಗಳು ಇಲ್ಲ. ಎರಡನೇ ಸಾಕ್ಷಿದಾರರಾದ ಶ್ರೀ ಯೋಗೇಶ್ ಕುಮಾರ್ BC, Yogesh Kumar ಹೆಸರು ಈ ಪ್ರಕರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಇಡೀ ಪ್ರಕರಣವನ್ನ ಬಹುಶಃ ಹಳ್ಳ ಹಿಡಿಸಿದ್ದು ಇವರೇ ಅನ್ನೋದು ಬಹುತೇಕರ ಆರೋಪವೂ ಕೂಡ ಆಗಿರೋದ್ರಿಂದ ಸಾಕ್ಷಿದಾರರಾದ Shri Yogesh Kumar BC police inspector ಅವರು ದಿನಾಂಕ 21/7/2018ರಂದು ನೀಡಿದ ಅವರ ಸಾಕ್ಷಿ ಹೇಳಿಕೆಯ ಸಂದರ್ಭದಲ್ಲೂ ಕೂಡ, ಪಾಟಿ ಸವಾಲ್ನಲ್ಲೂ ಕೂಡ ಮೃತರ ಹಸ್ತದ ಹಿಂಬದಿಯಲ್ಲಿ ಕಣ್ಣಿಗೆ ಕಾಣಿಸುವ ಯಾವುದೇ ವೃತ್ತಾಕಾರದ ಗಾಯಗಳು ಇರಲಿಲ್ಲ. ಸೊ ಡಾಕ್ಟ್ರು ಅದನ್ನೇ ಹೇಳ್ತಾವ್ರೆ, ಈ ಕಡೆ ಆ ಕಡೆ ಪೊಲೀಸ್ನವರು ಅದನ್ನೇ ಹೇಳ್ತಾವ್ರೆ. ಆದ್ರೆ ಇವರು ಈ ಎರಡಕ್ಕೂ ಮೀರಿದಂತ ಸಿಬಿಐ ತನಿಖೆ ಮಾಡಿದಂತ ಸಿಬಿಐ ಹೇಳುತ್ತೆ ಗಾಯ ಇತ್ತು ಸೌಜನ್ಯಳ ಬಲಗೈಯಲ್ಲಿ ಅಂತ. ಯಾವುದು ಸುಳ್ಳು, ಯಾವುದು ಸತ್ಯ? ಇಡೀ ಪ್ರಕರಣ ಎಲ್ಲಿ ದಿಕ್ಕು ತಪ್ಪಿತು, ಯಾರ ಆರೋಪಿಗಳು, ಯಾರು ತಪ್ಪಿಸ್ಕೊಂಡ್ರು? ಸೊ ಇಲ್ಲಿ ಯಾರು ನೋವು ಅನುಭವಿಸ್ಲೇ ಇಲ್ಲ. ಅನುಭವಿಸಿದಳು ಒಬ್ಬಳೇ ಆ ಹೆಣ್ಮಗಳು ಸೌಜನ್ಯ. ಅವಳಿಗೆ ಅಷ್ಟೊಂದು ನೋವನ್ನ ಘಾಸಿ ಮಾಡಿರುವಂಥವ್ರು ಯಾರು, ಏನು, ಇಲ್ಲಿವರೆಗೂ ಆರೋಪಗಳು ಯಾರು ಅನ್ನೋದನ್ನ, ಯಾರು ಮುಚ್ಚಾಕಿದ್ರು ಅನ್ನೋದನ್ನ ನಾನು ಹೇಳಿದ್ರೆ ತಪ್ಪಾಗುತ್ತೆ, ನೀವೇ ಊಹೆ ಮಾಡ್ಕೊಳ್ಳಿ. ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಇನ್ನ ಐದನೇ ಪಾಯಿಂಟು, ಸೊ ಕೊನೆ ಪಾಯಿಂಟು, ಸೌಜನ್ಯಾಳ ಕುತ್ತಿಗೆ ಬಿಗಿದ ಗುರುತಿರುವ ಜಾಗದ ಚರ್ಮದ ತುಣುಕುಗಳನ್ನ ಹಿಸ್ಟೋಪೆಥಾಲಜಿ ಪರೀಕ್ಷೆಗೆ ಕಳಿಸದೇ ಇರುವಂಥದ್ದು. ಅಂದ್ರೆ ಒಂದು ಕೊಲೆಯನ್ನ ನಡೆಯುವಂತಹ ಸಂದರ್ಭದಲ್ಲಿ ಯಾರೋ ಕತ್ತಿಸ್ಕಿರ್ಬೋದು, ಆ ಇಡೀ ಭಾಗದಲ್ಲಿ ಆ ಮಾರ್ಕ್ ಇರ್ತದೆ, ಏನೋ ಒಂದು ಕಿತ್ತಿರ್ತದೆ, ನೋವಿರ್ತದೆ. ಆ ಇಡೀ ಭಾಗವನ್ನ ಸಾಮಾನ್ಯವಾಗಿ ಬೇರೆ ಪ್ರಕರಣಗಳಲ್ಲಾಗಿದ್ರೆ, ಸಹಜವಾದಂತಹ ಪ್ರಕರಣಗಳಲ್ಲಾಗಿದ್ರೆ ಅಲ್ಲಿ ಆ ಜಾಗದ ತುಣುಕುಗಳನ್ನೆಲ್ಲವೂ ಕೂಡ ಹಿಸ್ಟೋಪೆಥಾಲಜಿಗೆ ಕಳಿಸ್ತಾರೆ. ಆ ಹಿಸ್ಟೋಪೆಥಾಲಜಿಗೆ ಕಳಿಸಿಲ್ಲ, ಕಳಿಸದೇ ಇರೋದು ಏನು ಕಾರಣ ಅನ್ನೋದು ಸಿಬಿಐ ಮಹತ್ತರವಾದಂಥ ಒಂದು ದೋಷಾರೋಪವನ್ನು ಡಾಕ್ಟರ್ ಮೇಲೆ ಹೇಳಿದೆ. ಇದು ಸಹಜವಾಗಿ ಸಣ್ಣ ಮಕ್ಕಳಿಗೂ ಕೂಡ ಗೊತ್ತಾಗುವಂಥ ವಿಚಾರ. ಮತ್ತೆ ಇದಕ್ಕೇನು ಬಹಳ ಮೇಧಾವಿ ಡಾಕ್ಟರ್ಗಳೇನು ಬೇಕಾಗಿಲ್ಲ. ಸಹಜವಾದಂಥ ಡಾಕ್ಟರ್ಗಳು ಯಾವುದೇ ಒಂದು ಇಂಥ ಅಸಹಜ ಸಾವಿನ ಪ್ರಕರಣದಲ್ಲಿ ಇದನ್ನ ಗಂಭೀರವಾಗಿ ಪೊಲೀಸ್ನವ್ರು ಹೇಳಿ, ಪೊಲೀಸ್ನವ್ರು ಹೇಳದೇ ಇರಲಿ, ಅಥವಾ ಇದು ಅವರ ಸ್ವಯಂ ಪ್ರೇರಿತವಾಗಿ ಅವರ ಎಥಿಕ್ಸ್, ಒಂದು ನೈತಿಕತೆ ಅಂತ ಇರ್ತದಲ್ಲ ವೈದ್ಯರಿಗೆ ಪೋಸ್ಟ್ ಮಾರ್ಟಮ್ ಮಾಡೋ ಸಂದರ್ಭದಲ್ಲಿ, ಅದನ್ನ ಫಾಲೋ ಮಾಡಿದ್ರು ಕೂಡ ಇದೆಲ್ಲವನ್ನೂ ಕೂಡ ಸಂಗ್ರಹ ಮಾಡಬೇಕಾಗಿತ್ತು. ಮಾಡಬಹುದಾದಂಥ ಏನು ಸಾಮರ್ಥ್ಯ ಮತ್ತು ಅದರ ಬದ್ಧತೆ, ನೈತಿಕತೆ, ಮಿನಿಮಮ್ ಪ್ರೊಫೆಷನಲಿಸಮ್ ಆ ಡಾಕ್ಟರ್ಗೆ ಇರಬೇಕಾಗಿತ್ತು. ಬಟ್ ಅದೆಲ್ಲೂ ಕೂಡ ಇಲ್ಲಿ ಕಂಡು ಬರ್ತಿಲ್ಲ. ಅಂದ್ರೆ ಸೌಜನ್ಯಳ ಕುತ್ತಿಗೆಯನ್ನು ಬಿಗಿದ ಗುರುತಿರುವ ಜಾಗದ ಚರ್ಮದ ತುಣುಕುಗಳನ್ನ ಹಿಸ್ಟೋಪೆಥಾಲಜಿಗೆ ಕಳಿಸಿಲ್ಲ ಅಂತ ಸಿಬಿಐನವರು ಹೇಳಿದ್ರೆ, ಡಾಕ್ಟರ್ ಆದಮ್ ಅವರು ಉತ್ತರ ಕೊಡ್ತಾರೆ.
ಮೃತರ ಕುತ್ತಿಗೆ ಅಂಗಾಂಗಗಳನ್ನು ಹಿಸ್ಟೋಪೆಥಾಲಜಿ ಪರೀಕ್ಷೆಗೆ ಕಳುಹಿಸಿರುತ್ತೇವೆ, ಇದನ್ನು ಶವ ಪರೀಕ್ಷಾ ವರದಿಯಲ್ಲಿ ತೋರಿಸಿರುತ್ತೇವೆ. ಕಳಿಸಿರ್ತೀವಿ ಅಂತ ಅವ್ರು ಹೇಳ್ತಾರೆ, ಕಳಿಸಿಲ್ಲ ಅಂತ ಸಿಬಿಐ ಹೇಳುತ್ತೆ. ಅಂದ್ರೆ ಸಿಬಿಐ ಎನ್ಕ್ವೈರಿ ನಡೆದಂತ ಸಂದರ್ಭದಲ್ಲಿ ಏನಾಯ್ತು? ಇದೇನಾ ಸಿಬಿಐ ಮಹಾ ತನಿಖಾ ಸಂಸ್ಥೆ, ದೇಶದ ಮಹಾ ತನಿಖಾ ಸಂಸ್ಥೆ ಎಂತೆಂಥ ಪ್ರಕರಣಗಳನ್ನ ಬಯಲಿಗೆ ಎಳೆದಿದೆ ಅಂದ್ರೆ ಸಿಬಿಐ ಅಂದ್ರೆ ಹುಡುಗಾಟ ಅಲ್ಲ. Central Bureau of Investigation, central government, ಕೇಂದ್ರದ ಒಂದು ತನಿಖಾ ಸಂಸ್ಥೆ ಅಂದ್ರೆ ಹುಡುಗಾಟದ ಮಾತಲ್ಲ. ಇಂಥ ಸಣ್ಣ ಸಣ್ಣ ಸುಳ್ಳು ಆರೋಪ ಮಾಡೋದಕ್ಕೆ ಸಿಬಿಐ ತನಿಖಾ ಸಂಸ್ಥೆಗೇನು ತಲೆ ಕೆಟ್ಟಿದೆಯಾ? ಇಲ್ವಲ್ಲ. ಅಂದ್ರೆ ಡಾಕ್ಟರ್ಗಳು ಸಣ್ಣ ವಿಚಾರ ಇದನ್ನ ಹೇಳಿದ್ದಾರೆ ಅಂತಂದ್ರೆ ಅದನ್ನ ಸಾರಾಸಗಟಾಗಿ ನೀನು ಸುಳ್ಳು ಅಂತ ಒಳ್ಳೆ ಸಣ್ಣ ಮಕ್ಕಳು ತರ ಡಾಕ್ಟರು ರಿಜೆಕ್ಟ್ ಮಾಡ್ತಾರೆ ಅಂದ್ರೆ ಇಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು? ಸಿಬಿಐ ಮಹಾ ತನಿಖಾ ಸಂಸ್ಥೆ ಸುಳ್ಳು ಹೇಳುತ್ತಾ ಅನ್ನೋ ಅನುಮಾನ, ಅದರ ಕ್ರೆಡಿಬಿಲಿಟಿ ಬಗ್ಗೆನೆ ನಮಗೆ ಅನುಮಾನ ಶುರುವಾಗ್ತದೆ, ದೇಶದ ಜನರಿಗೆ ಅನುಮಾನ ಶುರುವಾಗುತ್ತೆ. ಹಾಗಾಗಿ ಅವ್ರು ಹೇಳ್ತಾರೆ ಮೃತರ ಕುತ್ತಿಗೆ ಅಂಗಾಂಗಗಳ ಹಿಸ್ಟೋಪೆಥಾಲಜಿಗೆ ಪರೀಕ್ಷೆಗೆ ಕಳಿಸಿಲ್ಲ ನೀವು ಅಂತ ಸಿಬಿಐ ಹೇಳಿದ್ರೆ ಕಳಿಸಿದೀವಿ ನಾವು ಅಂತ ಹೇಳ್ತಾರೆ. ಹಾಗೆ ಮುಂದುವರೆದು ಇದನ್ನು ಶವ ಪರೀಕ್ಷಾ ವರದಿಯಲ್ಲೂ ಕೂಡ ನಾವು ತೋರಿಸಿದೀವಿ. ಮೃತರ ಕುತ್ತಿಗೆ ಬಿಗಿದ ಜಾಗದ ಚರ್ಮವು ಮರಣ ಪೂರ್ವದಲ್ಲಿ ಸಂಭವಿಸಿರುತ್ತದೆ ಎಂಬ ಸ್ಪಷ್ಟ ಅಭಿಪ್ರಾಯವನ್ನು ಶವ ಪರೀಕ್ಷೆ ನಡೆಸಿದ ಇಬ್ಬರು ವೈದ್ಯಾಧಿಕಾರಿಗಳು ಹೊಂದಿದ್ದರಿಂದ ಚರ್ಮದ ತುಣುಕುಗಳನ್ನು ಹಿಸ್ಟೋಪೆಥಾಲಜಿ ವಿಭಾಗಕ್ಕೆ ಕಳುಹಿಸಿರುವುದಿಲ್ಲ. ಇಲ್ಲಿ ಎರಡು ಡೈಲಮಾ ಇದಾವೆ, ವೈರುಧ್ಯಗಳಿದಾವೆ, ಡಾಕ್ಟರ್ ಹೇಳಿಕೆಯಲ್ಲಿ ವೈರುಧ್ಯಗಳಿದಾವೆ. ಮೃತರ ಕುತ್ತಿಗೆ ಅಂಗಾಂಗಗಳನ್ನು ಹಿಸ್ಟೋಪೆಥಾಲಜಿ ಪರೀಕ್ಷೆ ಕಳಿಸಿರುತ್ತೇವೆ. ಅವರೇ ಮುಂದುವರೆದು ಹೇಳ್ತಾರೆ ಮೂರನೇ ಸೆಂಟೆನ್ಸ್ ಅಲ್ಲಿ, ಶವ ಪರೀಕ್ಷೆ ನಡೆಸಿದ ಇಬ್ಬರು ವೈದ್ಯಾಧಿಕಾರಿಗಳು ಏನು ಅಂದ್ರೆ ಈ ಮೃತರ ಕುತ್ತಿಗೆ ಬಿಗದ ಜಾಗದ ಚರ್ಮವು ಮರಣ ಪೂರ್ವದಲ್ಲಿ ಸಂಭವಿಸಿರುತ್ತದೆ. ಮರಣ ಪೂರ್ವದಲ್ಲಿ ಅಂದ್ರೆ ಸಾವಿಗಿಂತ ಮುಂಚೆ ಸಂಭವಿಸಿರುತ್ತದೆ. ಇದೊಂಥರ ಗೊಂದಲದ ರೀತಿಯಲ್ಲಿ ಅವರು ಉತ್ತರವನ್ನು ಕೊಟ್ಟಿರುವಂಥದ್ದು. ಸಂಭವಿಸುತ್ತದೆ ಎಂಬ ಸ್ಪಷ್ಟ ಅಭಿಪ್ರಾಯವನ್ನು ಶವ ಪರೀಕ್ಷೆ ನಡೆಸಿದ ಇಬ್ಬರು ವೈದ್ಯಾಧಿಕಾರಿಗಳು ಹೊಂದಿದ್ದರಿಂದ ಚರ್ಮದ ತುಣುಕುಗಳನ್ನು ಹಿಸ್ಟೋಪೆಥಾಲಜಿ ವಿಭಾಗಕ್ಕೆ ಕಳಿಸಿರುವುದಿಲ್ಲ. ಫಸ್ಟ್ ಸೆಂಟೆನ್ಸ್ ಏನ್ ಹೇಳ್ತಾರೆ? ಮೃತರ ಕುತ್ತಿಗೆ ಅಂಗಾಂಗಗಳನ್ನು ಹಿಸ್ಟೋಪೆಥಾಲಜಿ ಪರೀಕ್ಷೆ ಕಳಿಸಿದೀವಿ ಅಂತಾರೆ. ಎರಡನೇ ಸೆಂಟೆನ್ಸ್ ಅಲ್ಲಿ ಹಿಸ್ಟೋಪೆಥಾಲಜಿ ಕಳಿಸೋ ಅಗತ್ಯನೇ ಬರಲಿಲ್ಲ ನಮ್ಮಿಬ್ರಿಗೂ, ನಾವೇ ಡಿಸೈಡ್ ಮಾಡ್ಬಿಟ್ವು ಅಂತ ಅವರು ಅವ್ರದೇ ಆದ ಭಾಷೆಯಲ್ಲಿ ಹೇಳ್ತಾರೆ. ಶವ ಪರೀಕ್ಷೆ ನಡೆಸಿದ ವೈದ್ಯರಿಗೆ ಏನಾದರೂ ಸಂಶಯವಿದ್ದಲ್ಲಿ ಮಾತ್ರ ಹಿಸ್ಟೋಪೆಥಾಲಜಿ ಪರೀಕ್ಷೆಗೆ ಕಳಿಸಲಾಗುತ್ತದೆ. ನಮಗೇನಾದರೂ ಅನುಮಾನ ಇದ್ರೆ ನಾವು ಹಿಸ್ಟೋಪೆಥಾಲಜಿಗೆ ಕಳಿಸ್ತೀವಿ. ಮತ್ತೆ ಇಲ್ಲಿ ಹೆಂಗೆ ಹೇಳಿದ್ರು, ಮೃತರ ಕುತ್ತಿಗೆ ಅಂಗಾಂಗಗಳನ್ನು ಹಿಸ್ಟೋಪೆಥಾಲಜಿ ಪರೀಕ್ಷೆಗೆ ಕಳುಹಿಸಿರುತ್ತೇವೆ ಅಂತ ಮೊದಲನೇ ಸೆಂಟೆನ್ಸ್ ಅಲ್ಲಿ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ನಾವು ನಮಗೇನಾದರೂ ಸಂಶಯ ಇದ್ರೆ ಮಾತ್ರ ಹಿಸ್ಟೋಪೆಥಾಲಜಿ ಪರೀಕ್ಷೆಗೆ ಕಳಿಸ್ತೇವೆ. ಮೃತರು ಮರಣ ಹೊಂದಿದ ಕಾರಣದ ಬಗ್ಗೆ ಸ್ಪಷ್ಟತೆ ಇದ್ದು ಯಾವುದೇ ಸಂಶಯವಿಲ್ಲ ಅಂದಮೇಲೆ ಚರ್ಮದ ತುಣುಕನ್ನ ಹಿಸ್ಟೋಪೆಥಾಲಜಿ ಪರೀಕ್ಷೆಗೆ ಕಳಿಸಬೇಕಾದಂತ ಅವಶ್ಯಕತೆಯೇ ಇರೋದಿಲ್ಲ. ಅವಶ್ಯಕತೆ ಇರಲಿಲ್ಲ ನಮಗೆ ಕಳಿಸ್ಬೇಕು ಅಂತ, ನಮಗೆ ಕ್ಲಾರಿಟಿ ಇದೆ ಸಂಪೂರ್ಣವಾಗಿ ಅಂತ ನಂತರದಲ್ಲಿ ಹೇಳ್ತಾರೆ. ಬಟ್ ಮೊದಲನೇ ಸೆಂಟೆನ್ಸ್ಗೂ ಈ ಸೆಂಟೆನ್ಸ್ಗೂ ವಿಪರೀತ ಕಾಂಟ್ರಡಿಕ್ಷನ್ ಇದೆ. ಸೊ ಅದನ್ನ ಈ ಇಡೀ ಮತ್ತೆ ಅದಕ್ಕೋಸ್ಕರನೇ ಇಷ್ಟೆಲ್ಲ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹೋರಾಟಗಳು, ಒಂದು ರೀತಿಯಲ್ಲಿ ವಿವಾದ, ಗಲಾಟೆ, ಗದ್ದಲ, ಧರ್ಮವೂ ಕೂಡ ಅದಕ್ಕೆ ಎಂಟ್ರಿ ಕೊಟ್ಟಿರುವುದೆಲ್ಲ ಇಂಥ ಇವ್ರು ಯಾರೋ ಅಧಿಕಾರಿಗಳು ಮಾಡಿರುವಂಥ ಸಣ್ಣ ಪುಟ್ಟ ನಿರ್ಲಕ್ಷ್ಯಕ್ಕೆ, ಸಣ್ಣ ನಿರ್ಲಕ್ಷ್ಯ, ಒಂದು ಸಣ್ಣ ಜವಾಬ್ದಾರಿ, ಈ ಸಣ್ಣ ಜವಾಬ್ದಾರಿಯನ್ನು ಕೂಡ ಮಿನಿಮಮ್ ಪ್ರೊಫೆಷನಲಿಸಮ್ ಇಂದ ಬದ್ಧತೆಯಿಂದ ನಡ್ಕೊಂಡಿದ್ದಿದ್ರೆ ಇವತ್ತು ಅಪರಾಧಿಗಳು ಬಹುಶಃ ಜೈಲಲ್ಲಿ ಇರ್ತಿದ್ರು, ನಿಜವಾದ ಅಪರಾಧಿಗಳು. ಬಟ್ ಓಕೆ, ಸಾಮಾನ್ಯವಾಗಿ ಅವ್ರು ಮತ್ತೆ ಹಿಸ್ಟೋಪೆಥಾಲಜಿ ಕಳಿಸಿಲ್ಲ ಅಂತ ಹೇಳ್ತಾರೆ, ಫಸ್ಟ್ ಸೆಂಟೆನ್ಸ್ ಅಲ್ಲಿ ಕಳಿಸಿರಿ ಅಂತ ಹೇಳ್ತಾರೆ. ಪರೀಕ್ಷೆ ಕಳಿಸಬೇಕಾದ ಅವಶ್ಯಕತೆ ಇರುವುದಿಲ್ಲ, ಸಾಮಾನ್ಯವಾಗಿ ಎಲ್ಲಾ ಶವ ಪರೀಕ್ಷೆಗಳಲ್ಲಿ ಇದನ್ನ ಪಾಲಿಸಲಾಗುತ್ತದೆ ಅಂತ ಹೇಳ್ತಾರೆ ಅವರು. ಈ ಆರೋಪದ ಬಗ್ಗೆ ಯಾವುದೇ ಸಾಕ್ಷಿದಾರರು ಅವರ ಸಾಕ್ಷಿ ಹೇಳಿಕೆ ಸಂದರ್ಭದಲ್ಲಿ ಯಾವುದೇ ಆರೋಪ ಮಾಡಿಲ್ಲ. ಅಗೈನ್ ತಗೊಂಬರೋದು ಪೊಲೀಸ್ನವ್ರನ್ನೇ. ನಾವೇನ್ ಮಾಡ, ಪೊಲೀಸ್ನವ್ರು ಯಾರು ನೀವು ಅದನ್ನ ಸಾಕ್ಷಿ ಹೇಳಿಲ್ಲ, ನೀವೇ ಕೇಳ್ತೀರಾ, ಸಿಬಿಐ ಯಾಕೆ ಹೇಳ್ತೀರಾ ನೀವು? ನಿಮ್ಗೇನಿದೆ ರೈಟ್ಸ್ ಹೇಳಕ್ಕೆ? ಅಲ್ಲಿ ಸಾಕ್ಷಿದಾರರು ಪೊಲೀಸ್ನವರು ಹೇಳಿದ್ದಾರೆ, ನಾವು ಹಿಸ್ಟೋಪೆಥಾಲಜಿ ಕಳಿಸಿದೀವೋ ಕಳಿಸಿಲ್ವೋ ಅಂತ ಸರಿಯಾಗಿ ಅವರೇ ಸಾಕ್ಷಿ ಹೇಳಿಲ್ಲ, ನೀವು ಮಾತ್ರ ನನ್ನ ಮೇಲೆ ಆರೋಪ ಮಾಡ್ತೀರಲ್ಲ ಅಂಥೇಳಿ ದೇಶದ ಮಹಾ ತನಿಖಾ ಸಂಸ್ಥೆ ಸಿಬಿಐಗೆ ಉತ್ತರವನ್ನ ಡಾಕ್ಟರ್ ಆದಮ್ ಕೊಟ್ಟಿರುವಂಥದ್ದು. ಸೊ ಯಾವುದೇ ಆರೋಪ ಮಾಡಿಲ್ಲ ಎಂದು, ಇದು ತಪ್ಪು ಎನ್ನುವ ಬಗ್ಗೆ ಯಾವುದೇ ಸಾಕ್ಷ್ಯಾಧಾರ ಒದಗಿಸಿಲ್ಲ. ಆದ್ದರಿಂದ ನೋಡಿದೆ, ಸಾಕ್ಷಿದಾರರು ಅವರ ಸಾಕ್ಷಿ ಹೇಳಿಕೆ ಸಂದರ್ಭದಲ್ಲಿ, ಅಂದ್ರೆ ಸಾಕ್ಷಿದಾರರು ಕೂಡ ಈ ಕುತ್ತಿಗೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹಿಸ್ಟೋಪೆಥಾಲಜಿ ಕಳಿಸಿಲ್ಲ ಅಂತೇಳಿ ಪೊಲೀಸ್ನವರು ಕೂಡ ಏನು ಹೇಳಿಲ್ಲ. ಹಾಗಾಗಿ ನೀವು ಹೇಳ್ತಿರುವಂಥದ್ದು ಸುಳ್ಳು. ಒಟ್ಟಾರೆ ನೀವು ಏನು ದೋಷಾರೋಪಣೆಯನ್ನ ಮಾಡಿದ್ದೀರಾ ಇದನ್ನೆಲ್ಲವನ್ನು ಕೂಡ ಹಿಂಗೆ ಸಾರಾಸಗಟು ತಿರಸ್ಕಾರ ಮಾಡಿದ್ದಾರೆ ಡಾಕ್ಟರ್ ಆದಮ್. ಅಂದ್ರೆ ಇದು 5 ಅಂಶಗಳು. ಇದು ಡಾಕ್ಟರ್ ಆದಮ್ ಅವರು ಕೊಟ್ಟಿರುವಂಥದ್ದು ಮಾತ್ರ ನಾನು ನಿಮಗೆ ಹೇಳಿರುವಂಥದ್ದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಡಾಕ್ಟರ್ ರಶ್ಮಿ ಅವ್ರ ಮೇಲೆ ಏನಾದ್ರು ಕ್ರಮ ಜರುಗಿಸಿದ್ರ ಹೋಗ್ಲಿ, ರಶ್ಮಿ ತಪ್ಪು ಮಾಡಿದ್ರಾ, ರಶ್ಮಿ ಅವರು ಏನಾದ್ರು ಇಲಾಖೆ ವತಿಯಿಂದ ಕ್ರಮ ಜರುಗಿಸಿದ್ರ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್. ಬಟ್ ಏನು ನಡೆದಿಲ್ಲ ಅಂತ ನಿಮಗೊಂದು ಕ್ಲೂ ಕೊಡ್ತಾನೆ. ಏನೇನು ಅಲ್ಲಿ ಏನ್ ನಡೀತು ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ 3 ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ QR code ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.